ಇವತ್ತಿನ ಟಾಪಿಕ್ ಹಣದ ಮನೋವಿಜ್ಞಾನ, ಅರ್ಥ ಮಾಡಿಕೊಳ್ಳುವಿಕೆ, ನಿವಾರಣೆ ಮತ್ತು ಯಶಸ್ಸು. ಈ ಪ್ರಸ್ತುತಿಯು ಹಣದೊಂದಿಗೆ ನಮ್ಮ ಸಂಬಂಧವನ್ನು ರೂಪಿಸುವ ಮೂಲಭೂತ ಮಾನವನ ನಡವಳಿಕೆಗಳು ಮತ್ತು ಮಾನಸಿಕ ಅಂಶಗಳನ್ನು ಅನ್ವೇಷಿಸುತ್ತದೆ. ಪ್ರತಿಯೊಬ್ಬರ ಹಣದ ಅನುಭವಗಳು ಅನನ್ಯವಾಗಿವೆ ಮತ್ತು ನಮ್ಮ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಳ್ಳುವುದು ಆರ್ಥಿಕ ಯಶಸ್ಸು ಮತ್ತು ಶಾಂತಿಯನ್ನು ಸಾಧಿಸಲು ನಿರ್ಣಾಯಕವಾಗಿದೆ. ನಾವು ಪ್ರಮುಖ ಒಳನೋಟಗಳು ಮತ್ತು ಪ್ರಾಯೋಗಿಕ ತತ್ವಗಳನ್ನು ಪರಿಶೀಲಿಸುತ್ತೇವೆ. ವೈಯಕ್ತಿಕ ಅನುಭವಗಳು ಮತ್ತು ದೃಷ್ಟಿಕೋನಗಳು. ಹಣದ ಬಗ್ಗೆ ಪ್ರತಿಯೊಬ್ಬರ ಅನುಭವ ವಿಭಿನ್ನ. ನಾವು ಬೆಳೆದ ಪರಿಸರ, ನಮ್ಮ ಅನುಭವಗಳು ಮತ್ತು ನಮ್ಮ ವ್ಯಕ್ತಿತ್ವಗಳು ಹಣದ ಬಗ್ಗೆ ನಮ್ಮ ದೃಷ್ಟಿಕೋನವನ್ನು ರೂಪಿಸುತ್ತದೆ. ಒಂದು ವ್ಯಕ್ತಿಗೆ ಬುದ್ಧಿವಂತ ನಿರ್ಧಾರವು ಇನ್ನೊಬ್ಬರಿಗೆ ಹುಚ್ಚು ನಿರ್ಧಾರವಾಗಿ ಕಾಣಿಸಬಹುದು. ಯಾರೂ ಹುಚ್ಚರಲ್ಲ. ಹಣದ ವಿಷಯದಲ್ಲಿ ಯಾರೂ ಹುಚ್ಚರಲ್ಲ. ಅವರ ನಿರ್ಧಾರಗಳು ಅವರ ಅನುಭವಗಳು ಮತ್ತು ಅನ್ಯ ಪರಿಸ್ಥಿತಿಗಳಿಂದ ಪ್ರಭಾವಿತವಾಗಿರುತ್ತವೆ. ಪ್ರತಿಯೊಬ್ಬರ ದೃಷ್ಟಿಕೋನವನ್ನು ಗೌರವಿಸುವುದು ಮುಖ್ಯ. ಯಶಸ್ಸು ಶ್ರಮದಿಂದ ಮಾತ್ರವಲ್ಲ, ಅದೃಷ್ಟದಿಂದಲೂ ಬರುತ್ತದೆ. ಶ್ರಮ ಮುಖ್ಯ, ಆದರೆ ಅದೃಷ್ಟ ಮತ್ತು ಅವಕಾಶಗಳು ಸಹ ಹಣಕಾಸಿನ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಇದನ್ನು ಒಪ್ಪಿಕೊಳ್ಳುವುದು ವಿನಯ ಮತ್ತು ನೈಜತೆಯನ್ನು ತರುತ್ತದೆ. ವಿಫಲತೆಗಳು ಯಾವಾಗಲೂ ತಪ್ಪಿನಿಂದಲ್ಲ. ಕೆಲವೊಮ್ಮೆ ವಿಫಲತೆಗೆ ಪರಿಸ್ಥಿತಿಗಳು ಮತ್ತು ಬಾಹ್ಯ ಅಂಶಗಳು ಕಾರಣವಾಗುತ್ತವೆ, ವೈಯಕ್ತಿಕ ತಪ್ಪುಗಳಲ್ಲ. ಇದರಿಂದ ಕಲಿಯುವುದು ಮುಖ್ಯ, ಆದರೆ ಆಯಾ ಪರಿಸ್ಥಿತಿಗಳನ್ನು ಪರಿಗಣಿಸುವುದು ಅವಶ್ಯಕತೆ. ಲಾಲಸೆ, ತೃಪ್ತಿ ಮತ್ತು ಕಾಂಪೌಂಡ್ ಬಡ್ಡಿ. ಲಾಲಸೆ ಅಂದರೆ ಅತಿ ಆಸೆ. ಹಣದ ಬಗ್ಗೆ ನಮ್ಮ ಆಕಾಂಕ್ಷೆಗಳು ಮತ್ತು ತೃಪ್ತಿಯನ್ನು ನಿರ್ವಹಿಸುವ ಆರ್ಥಿಕ ಶಾಂತಿಗೆ ಮುಖ್ಯ. ನನಗೆ ಸಾಕು ಎಂಬ ಮನೋಭಾವವು ಆಂತರಿಕ ಶಾಂತಿಯನ್ನು ತರುತ್ತದೆ, ಆದರೆ ಇತರರೊಂದಿಗೆ ಹೋಲಿಕೆ ಮಾಡೋದ್ರಿಂದ ಅತ್ಯಾಸೆ ಹುಟ್ಟುತ್ತದೆ. ಸಂಯೋಜಿತ ಬಡ್ಡಿ ಹಣಕಾಸಿನ ಪ್ರಪಂಚದ ಒಂದು ದೊಡ್ಡ ಅದ್ಭುತವಾಗಿದೆ. ಸಣ್ಣ ಹೂಡಿಕೆಗಳು ಸಹ ಸಮಯದೊಂದಿಗೆ ದೊಡ್ಡ ಸಂಪತ್ತನ್ನಾಗಿ ಪರಿವರ್ತನೆ ಆಗಬಹುದು. ಅತ್ಯಾಸೆಗೆ ಎಂದಿಗೂ ಮುಗಿಯುವುದಿಲ್ಲ. ಹಣದ ಬಗೆಗಿನ ಅತ್ಯಾಸೆ ಒಂದು ಅಂತ್ಯವಿಲ್ಲದ ಪಯಣ. ನಾವು ಎಷ್ಟೇ ಸಾಧಿಸಿದರೂ ಇನ್ನೂ ಹೆಚ್ಚು ಬೇಕು ಎಂಬ ಬಯಕೆ ನಮ್ಮನ್ನು ಕಾಡಬಹುದು. ನನಗೆ ಸಾಕು ಅನ್ನುವ ಮನಃಶಾಂತಿ ನೀಡುತ್ತದೆ. ತೃಪ್ತಿ ಭಾವನೆ ಹಣಕಾಸಿನ ನಿರ್ವಹಣೆಯಲ್ಲಿ ಅತ್ಯಂತ ಮುಖ್ಯವಾದದ್ದು. ಇದು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ ಮತ್ತು ನಿರಂತರ ಅನ್ವೇಷಣೆಯಿಂದ ನಮ್ಮನ್ನು ಮುಕ್ತಿಗೊಳಿಸುತ್ತದೆ. ಸಂಯೋಜಿತ ಬಡ್ಡಿ ದೊಡ್ಡ ಅಚ್ಚರಿ. ಹಣದ ಶಕ್ತಿಯಲ್ಲಿ ಇದು ಅತ್ಯಂತ ಶಕ್ತಿಶಾಲಿ ಪರಿಕಲ್ಪನೆ. ಸಮಯ ಕಳೆದಂತೆ ಸಣ್ಣ ಹೂಡಿಕೆಗಳು ದೊಡ್ಡ ಮೊತ್ತವಾಗಿ ಬೆಳೆಯುತ್ತವೆ.
ಸಂಪತ್ತನ್ನು ಸೃಷ್ಟಿಸುವುದು ಮತ್ತು ಉಳಿಸಿಕೊಳ್ಳುವುದು. ಸಂಪತ್ತು ಗಳಿಸುವುದು ಒಂದು ಕಲೆ, ಆದರೆ ಅದನ್ನು ಉಳಿಸಿಕೊಳ್ಳುವುದು ಒಂದು ಕಠಿಣ ವಿಜ್ಞಾನ. ಸಂಪತ್ತನ್ನು ಗಳಿಸಲು ಸಾಹಸ ಮತ್ತು ಸೃಜನಶೀಲತೆ ಬೇಕಾದರೆ, ಅದನ್ನು ಸಂರಕ್ಷಿಸಲು ಶಿಸ್ತು ಮತ್ತು ಎಚ್ಚರಿಕೆ ಅತ್ಯಗತ್ಯ. ಹೂಡಿಕೆಯಲ್ಲಿ ಮೊದಲ ಗುರಿ ಬದುಕುಳಿಯುವುದು, ಮಾರುಕಟ್ಟೆಯ ಏರಿಳಿತಗಳಿಂದ ನಮ್ಮ ಬಂಡವಾಳವನ್ನು ರಕ್ಷಿಸುವುದು. ಲಾಭ ಗಳಿಸುವುದಕ್ಕಿಂತ ಹೆಚ್ಚು ಮುಖ್ಯ. ಕೆಲವು ಹೂಡಿಕೆ ನಿರ್ಧಾರಗಳು ಇಡೀ ಜೀವನವನ್ನೇ ಬದಲಾಯಿಸಬಲ್ಲ ಶಕ್ತಿ ಹೊಂದಿವೆ. ಅದೃಷ್ಟ ಮತ್ತು ಜ್ಞಾನದ ಸರಿಯಾದ ಸಂಯೋಜನೆಯಿಂದ ಮಾತ್ರ ಇವು ಸಾಧ್ಯ. ಅಪರೂಪದ, ಊಹಿಸಲಾಗದ ಘಟನೆಗಳು, ಬ್ಲಾಕ್ ಸ್ವಾನ್ ಇವೆಂಟ್, ಆರ್ಥಿಕ ಫಲಿತಾಂಶಗಳ ಮೇಲೆ ದೊಡ್ಡ ಪರಿಣಾಮ ಬೀರುತ್ತವೆ. ಈ ಘಟನೆಗಳಿಗೆ ಸಿದ್ಧರಾಗಿರುವುದು ಹಣಕಾಸು ಸುರಕ್ಷತೆಗೆ ಮುಖ್ಯವಾಗಿದೆ. ನಿಜವಾದ ಐಶ್ವರ್ಯ ಮತ್ತು ಬಾಹ್ಯ ಪ್ರದರ್ಶನ. ನಿಜವಾದ ಐಶ್ವರ್ಯ ಸಮಯವನ್ನು ನಿಯಂತ್ರಿಸುವ ಸ್ವಾತಂತ್ರ್ಯ. ಹಣದ ಅಂತಿಮ ಮೌಲ್ಯವು ಅದು ನಿಮಗೆ ನೀಡುವ ಸ್ವಾತಂತ್ರ್ಯದಲ್ಲಿದೆ. ನಿಮ್ಮ ಸಮಯವನ್ನು ಹೇಗೆ ಕಳೆಯಬೇಕೆಂಬುದನ್ನು ನಿಯಂತ್ರಿಸುವ ಸ್ವಾತಂತ್ರ್ಯ. ಹಣದಿಂದ ಬರುವ ಸ್ವಾತಂತ್ರ್ಯ, ಜೀವನದ ಗುಣಮಟ್ಟ. ಹಣವು ಕೇವಲ ಅಂಕಿಗಳಲ್ಲ, ಅದು ನಿಮಗೆ ಬೇಕಾದ ರೀತಿಯಲ್ಲಿ ಬದುಕಲು ಅನುವು ಮಾಡಿಕೊಡುವ ಸಾಧನ. ಇದು ಜೀವನದ ಗುಣಮಟ್ಟ ಸುಧಾರಿಸುತ್ತದೆ. ದುಬಾರಿ ಕಾರು, ಮನೆ, ಆಭರಣ. ಜನರು ವಸ್ತುವನ್ನು ಮೆಚ್ಚುತ್ತಾರೆ, ಆದರೆ ಮಾಲೀಕರನ್ನಲ್ಲ. ಇತರರನ್ನು ಮೆಚ್ಚಿಸಲು ಐಷಾರಾಮಿ ವಸ್ತುಗಳನ್ನು ಖರೀದಿಸುವುದು ಸಾಮಾನ್ಯವಾಗಿ ನಿರೀಕ್ಷಿತ ಸಂತೋಷವನ್ನು ತರುವುದಿಲ್ಲ. ಜನರು ವಸ್ತುವಿನ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ, ನಿಮ್ಮ ಬಗ್ಗೆ ಅಲ್ಲ. ಇತರರನ್ನು ಮೆಚ್ಚಿಸಲು ಖರ್ಚು ಮಾಡಿದರೆ ಶಾಂತಿ ಸಿಗುವುದಿಲ್ಲ. ಬಾಹ್ಯ ಪ್ರದರ್ಶನಕ್ಕಾಗಿ ಮಾಡುವ ಖರ್ಚು ಆಂತರಿಕ ಶಾಂತಿಯನ್ನು ನಾಶಪಡಿಸುತ್ತದೆ. ನಿಜವಾದ ತೃಪ್ತಿ ಆಂತರಿಕ ಮೌಲ್ಯಗಳಿಂದ ಬರುತ್ತದೆ. ಸಂಪತ್ತು ಅದೃಶ್ಯ ಮತ್ತು ನಿಯಂತ್ರಣ. ಸಂಪತ್ತು ಅಂದರೆ ನೀವು ನೋಡಲು ಸಾಧ್ಯವಾದ ಸಂಗತಿಗಳು. ನಿಮ್ಮ ಉಳಿತಾಯ ಮತ್ತು ಹೂಡಿಕೆಗಳು, ಐಷಾರಾಮಿ ವಸ್ತುಗಳನ್ನು ಪ್ರದರ್ಶಿಸುವುದು ನಿಮ್ಮ ಖರ್ಚು ಮಾಡುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ, ಆದರೆ ಅದು ನಿಮ್ಮ ನಿಜವಾದ ಸಂಪತ್ತನ್ನು ಸೂಚಿಸುವುದಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ, ಹೊರಗೆ ತೋರಿಸುವ ಐಶ್ವರ್ಯವು ಕೇವಲ ಖರ್ಚಿನ ಒಂದು ಚಿಹ್ನೆಯಾಗಿದೆ, ಸಂಪತ್ತಿನ ಒಂದು ನಿಜವಾದ ಅಳತೆಯಲ್ಲ. ಸಂಪತ್ತು ಗಳಿಕೆಯಲ್ಲಿ ಆದಾಯಕ್ಕಿಂತ ಖರ್ಚಿನ ನಿಯಂತ್ರಣ ಹೆಚ್ಚು ಮಹತ್ವ. ಸಂಪತ್ತು ಗಳಿಕೆಯಲ್ಲಿ ಆದಾಯಕ್ಕಿಂತ ಖರ್ಚಿನ ನಿಯಂತ್ರಣ ಹೆಚ್ಚು ಮುಖ್ಯ. ನಿಮ್ಮ ಆದಾಯ ಎಷ್ಟೇ ದೊಡ್ಡದಿದ್ದರೂ, ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸದಿದ್ದರೆ ನೀವು ಆರ್ಥಿಕವಾಗಿ ಸುರಕ್ಷಿತವಾಗಿರುವುದಿಲ್ಲ. ಹೆಚ್ಚು ಸಂಬಳ ಪಡೆಯುವುದು ಶ್ರೀಮಂತಿಕೆಗೆ ಸಮಾನ ಅಲ್ಲ. ಬದಲಾಗಿ ನಿಮ್ಮ ಉಳಿತಾಯ ಸಾಮರ್ಥ್ಯವೇ ನಿಜವಾದ ಸಂಪತ್ತಿನ ಅಳತೆಯಾಗಿದೆ. ಎಲ್ಲ ಹಣಕಾಸಿನ ನಿರ್ಧಾರಗಳು ಕೇವಲ ತರ್ಕದ ಮೇಲೆ ಆಧಾರಿತವಾಗಿರಬೇಕಾಗಿಲ್ಲ. ಭಾವನೆಗಳು ಮತ್ತು ವೈಯಕ್ತಿಕ ಆದ್ಯತೆಗಳು ಸಹ ಪ್ರಮುಖ ಪಾತ್ರ ವಹಿಸುತ್ತವೆ. ನಿಮಗೆ ಯಾವುದು ಸೂಕ್ತವೋ ಅದೇ ಬುದ್ಧಿವಂತ ಮಾರ್ಗ.
ಅನಿಶ್ಚಿತತೆ ಮತ್ತು ಹಣಕಾಸಿನ ಯೋಜನೆ. ಭವಿಷ್ಯವನ್ನು ನಿಖರವಾಗಿ ಊಹಿಸಲು ಸಾಧ್ಯವಿಲ್ಲ. ಹಣಕಾಸಿನ ಮಾರುಕಟ್ಟೆಗಳು ಮತ್ತು ಜಾಗತಿಕ ಘಟನೆಗಳು ಅನಿರೀಕ್ಷಿತವಾಗಿರಬಹುದು. ಹಾಗಾಗಿ ಭವಿಷ್ಯವನ್ನು ನಿಖರವಾಗಿ ಊಹಿಸಲು ಸಾಧ್ಯವಿಲ್ಲ ಎಂದು ಒಪ್ಪಿಕೊಳ್ಳುವುದು ಹಣಕಾಸು ಯೋಜನೆಯ ಮೂಲಾಧಾರವಾಗಿದೆ. ಅನಿರೀಕ್ಷಿತ ಆಘಾತಗಳು ಹಣಕಾಸು ಬದಲಾಯಿಸುತ್ತದೆ. ಕೋವಿಡ್ನಂತಹ ಅನಿರೀಕ್ಷಿತ ಘಟನೆಗಳು ಇಡೀ ಆರ್ಥಿಕ ಪರಿಸ್ಥಿತಿಗಳನ್ನು ಬುಡಮೇಲು ಮಾಡಬಹುದು. ಇವುಗಳಿಂದಾಗಿ ಸಿದ್ಧವಾಗಿರುವುದು ಮುಖ್ಯ. ಹಣಕಾಸು ಯೋಜನೆಗಳಲ್ಲಿ ತಪ್ಪಿಗೆ ಜಾಗ ಬಿಡಿ. ಹಣಕಾಸು ಯೋಜನೆಗಳನ್ನು ಮಾಡುವಾಗ ಅನಿರೀಕ್ಷಿತ ವೆಚ್ಚಗಳು ಅಥವಾ ಆದಾಯ ನಷ್ಟಕ್ಕೆ ಅವಕಾಶ ನೀಡುವುದು ಬುದ್ಧಿವಂತಿಕೆ. ಸುರಕ್ಷತಾ ಅಂತರ (ಮಾರ್ಜಿನ್ ಆಫ್ ಸೇಫ್ಟಿ) ಇರಿಸಿಕೊಳ್ಳುವುದು ಅನಿಶ್ಚಿತತೆಯನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ. ತುರ್ತು ನಿಧಿ ಯಾವಾಗಲೂ ಇರಲಿ. ಯಾವುದೇ ಅನಿರೀಕ್ಷಿತ ಪರಿಸ್ಥಿತಿಯನ್ನು ಎದುರಿಸಲು ತುರ್ತು ನಿಧಿಯನ್ನು ಎಮರ್ಜೆನ್ಸಿ ಫಂಡ್ ನಿರ್ಮಿಸುವುದು ಅನಿವಾರ್ಯವಾಗಿದೆ. ಇದು ಕನಿಷ್ಠ 3-6 ತಿಂಗಳ ಜೀವನ ವೆಚ್ಚಗಳನ್ನು ಒಳಗೊಂಡಿರಬೇಕು. ಗುರಿಗಳು, ಬೆಲೆಗಳು ಮತ್ತು ದೀರ್ಘಾವಧಿಯ ದೃಷ್ಟಿಕೋನ. ಜೀವನ ನಮ್ಮ ಗುರಿಗಳು ಬದಲಾಗುತ್ತವೆ ಮತ್ತು ಅದಕ್ಕೆ ಅನುಗುಣವಾಗಿ ನಮ್ಮ ಹೂಡಿಕೆ ತಂತ್ರಗಳನ್ನು ಬದಲಾಯಿಸಬೇಕು. ಯಾವುದೇ ಲಾಭ ಉಚಿತವಾಗಿ ಬರುವುದಿಲ್ಲ. ಹಣಕಾಸಿನ ಯಶಸ್ಸು ಒಂದು ಬೆಲೆಯನ್ನು ಹೊಂದಿರುತ್ತದೆ. ಆ ಬೆಲೆ ಎಂದರೆ ಅನಿಶ್ಚಿತತೆಯನ್ನು ಸಹಿಸಿಕೊಳ್ಳುವುದು, ತಾಳ್ಮೆ ತೋರಿಸುವುದು ಮತ್ತು ಭಯವನ್ನು ನಿಭಾಯಿಸುವುದು. ಉದಾಹರಣೆಗೆ, ಷೇರು ಮಾರುಕಟ್ಟೆಯಲ್ಲಿನ ಕುಸಿತಗಳನ್ನು ಸಹಿಸಿಕೊಳ್ಳುವುದು ದೀರ್ಘಾವಧಿಯ ಲಾಭಗಳನ್ನು ಪಡೆಯುವ ಬೆಲೆಯಾಗಿದೆ. ಇದು ಸುಲಭವಲ್ಲ, ಆದರೆ ದೀರ್ಘಾವಧಿಯಲ್ಲಿ ಸ್ಥಿರವಾಗಿರಲು ಇದು ಅವಶ್ಯಕವಾಗಿದೆ. ನಮ್ಮದೇ ಆದ ಗುರಿಗಳು ಮತ್ತು ಪರಿಸ್ಥಿತಿಗಳಿಗೆ ಸೂಕ್ತವಾದ ಮಾರ್ಗವನ್ನು ಕಂಡುಕೊಳ್ಳುವುದು. ಇತರರ ಯಶಸ್ಸನ್ನು ಕೇವಲ ಅನುಕರಿಸುವುದರಿಂದ ಪ್ರಯೋಜನವಿಲ್ಲ. ಆರ್ಥಿಕ ಮನೋವಿಜ್ಞಾನದ ಪ್ರಮುಖ ತತ್ವಗಳು. ಪ್ರತಿಯೊಬ್ಬರ ಬೇರೆ ಗುರಿ, ಬೇರೆ ತಂತ್ರ. ನಿಮ್ಮ ಹಣಕಾಸು ಗುರಿಗಳು ಮತ್ತು ಅಪಾಯ ಸಹಿಷ್ಣುತೆಗೆ ಸರಿಹೊಂದುವ ವೈಯಕ್ತಿಕ ತಂತ್ರವನ್ನು ರೂಪಿಸುವುದು ಮುಖ್ಯ. ಇತರರ ತಂತ್ರಗಳನ್ನು ನಕಲಿಸುವುದು ನಿಮ್ಮ ಪರಿಸ್ಥಿತಿಗೆ ಅನ್ವಯಿಸದಿರಬಹುದು. ಶಾಂತಿ ಹೆಚ್ಚು ಲಾಭ. ಆರ್ಥಿಕವಾಗಿ ಶಾಂತಿಯುತ ಮನಸ್ಸು ಕೇವಲ ದೊಡ್ಡ ಲಾಭಗಳನ್ನು ಗಳಿಸುವುದಕ್ಕಿಂತ ಹೆಚ್ಚು ಮೌಲ್ಯಯುತವಾಗಿದೆ. ಸಮತೋಲನ ಮತ್ತು ತೃಪ್ತಿದಾಯಕ ಜೀವನಕ್ಕಾಗಿ ಶಾಂತಿಗೆ ಆದ್ಯತೆ ನೀಡಿ. ಕೆಟ್ಟ ಸುದ್ದಿಗಳು ಮತ್ತು ಹೆಚ್ಚು ಆಕರ್ಷಕ. ನಕಾರಾತ್ಮಕ ಸುದ್ದಿಗಳು ನಮ್ಮ ಗಮನವನ್ನು ಹೆಚ್ಚು ಸೆಳೆಯುತ್ತವೆ ಮತ್ತು ನಿರಾಶೆಯನ್ನು ವೇಗವಾಗಿ ಹರಡುತ್ತದೆ. ಆದರೆ ದೀರ್ಘಾವಧಿಯಲ್ಲಿ ಪ್ರಪಂಚವು ಸುಧಾರಿಸುತ್ತಲೇ ಇರುತ್ತದೆ. ತ್ವರಿತ ಲಾಭ ಮೋಸಕ್ಕೆ ಬೀಳುವ ಅಪಾಯ. ಹಣಕಾಸು ವಿಷಯದಲ್ಲಿ ತ್ವರಿತ ಲಾಭ ಅಥವಾ ತ್ವರಿತ ಶ್ರೀಮಂತಿಕೆ ಯೋಜನೆಗಳು ಸಾಮಾನ್ಯವಾಗಿ ಅಪಾಯಕಾರಿ ಮತ್ತು ಮೋಸದಿಂದ ಕೂಡಿರುತ್ತವೆ. ತಾಳ್ಮೆ ಮತ್ತು ಶಿಸ್ತು ಯಶಸ್ಸಿಗೆ ಮುಖ್ಯ.
ಪ್ರಮುಖ ಸಾರಾಂಶ ಮತ್ತು ಮುಂದಿನ ಹೆಜ್ಜೆಗಳು. 1. ಸಮಯವನ್ನು ಕೊಂಡುಕೊಳ್ಳಲು ಹಣ ಉಪಯೋಗಿಸಿ. ಹಣದ ನಿಜವಾದ ಮೌಲ್ಯವು ಅದು ನಿಮಗೆ ನೀಡುವ ಸಮಯದ ಸ್ವಾತಂತ್ರ್ಯದಲ್ಲಿದೆ. ನಿಮ್ಮ ಜೀವನವು ನಿಮಗೆ ಬೇಕಾದ ರೀತಿಯಲ್ಲಿ ಬದುಕುವ ಸ್ವಾತಂತ್ರ್ಯ. 2. ಹಣವನ್ನು ನಿಯಂತ್ರಿಸುವುದು ನಿಜವಾದ ಸಂಪತ್ತು. ನಿಮ್ಮ ಹಣವನ್ನು ನೀವೇ ನಿಯಂತ್ರಿಸುವುದು ಸಾಮರ್ಥ್ಯವೇ ನಿಜವಾದ ಸಂಪತ್ತು. ಇದು ನೀವು ಎಷ್ಟು ಗಳಿಸ್ತೀರಿ ಎಂಬುದಕ್ಕಿಂತ ಹೆಚ್ಚಾಗಿ ನಿಮ್ಮ ಹಣವನ್ನು ಹೇಗೆ ನಿರ್ವಹಿಸುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಸಂತೋಷ. 3. ಸಂತೋಷ ಮೂಲ ಶಾಂತಿ. ಸಂತೋಷ ಮೂಲ ಶಾಂತಿ, ಸ್ವತಂತ್ರ, ಸಾಕು ಅನ್ನೋ ಮನಸ್ಸು. ನಿಜವಾದ ಸಂತೋಷವು ಆರ್ಥಿಕ ಶಾಂತಿ, ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ನನಗೆ ಸಾಕು ಎಂಬ ತೃಪ್ತಿಯ ಭಾವನೆಯಿಂದ ಬರುತ್ತದೆ. ಹಣವನ್ನು ತೋರಿಸಲು ಬಳಸುವುದಕ್ಕಿಂತ ನಿಮ್ಮ ಜೀವನವನ್ನು ಸುಧಾರಿಸಲು ಬಳಸಿ. ಹಣದ ಮನೋವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ಹೆಚ್ಚು ಬುದ್ಧಿವಂತಿಕೆಯಿಂದ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಮತ್ತು ನಮ್ಮ ಜೀವನದಲ್ಲಿ ಹೆಚ್ಚಿನ ಶಾಂತಿ ಮತ್ತು ಸಂತೋಷವನ್ನು ಸಾಧಿಸಬಹುದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡೋದು ಮರೆಯಬೇಡಿ.